Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಮ್ಮ ಕರ್ನಾಟಕ ಸರ್ಕಾರದ ಉಸ್ತುವಾರಿಯನ್ನು ಹೊತ್ತಿರುವಂಥ ಸುರ್ಜೇವಾಲ್ರವರು ಮಾನ್ಯ ಗೌರವಾನ್ವಿತ ರಾಷ್ಟ್ರದ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವ್ರನ್ನ ಹಾಗೂ ನಮ್ಮ ನಾಯಕರಾದಂಥ ಕುಮಾರಣ್ಣವ್ರನ್ನ ಕುರಿತು ಟೀಕೆ ಮಾಡಿದ್ದಾರೆ. ಅವರ ಟೀಕೆ ಅವೈಜ್ಞಾನಿಕ, ಅಪ್ರಸ್ತುತ ಮತ್ತು ನಿರದ್ಬ ನಿರಾಧಾರವಾದ ಟೀಕೆಯಾಗಿರ್ತದೆ. ಅವರ ಟೀಕೆಯನ್ನು ನಮ್ಮ ಪಕ್ಷವು ಹಾಗೂ ನಾನು ಜೆ ಡಿ ಎಸ್ ಪಕ್ಷದ ಶಾಸಕನಾಗಿ ಉಗ್ರವಾಗಿ ಖಂಡಿಸ್ತೀನಿ. ಅವರ ಟೀಕೆ ಮಾಡೋ ರೀತಿ ನೋಡಿದ್ರೆ ಅವರು ಭೌತಿಕವಾಗಿ ತನ್ನ ದಿವಾಳಿತನವನ್ನು ದಿವಾಳಿತನಕ್ಕೆ ಸಾಕ್ಷಿಯಾಗಿದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಅವರ ಮೊದಲ ಟೀಕೆ ಅಂತಂದರೆ ಸಾವಿರದ ಒಂಬೈನೂರ ಅರವತ್ತು ದಶಕದಲ್ಲಿ ಎಚ್ ಎಮ್ ಟಿ ಕಾರ್ಖಾನೆಗೆ ಭೂಮಿ ನೀಡಲಾಗಿತ್ತು. ಹಲವು ವರ್ಷಗಳಿಂದ ಎಚ್ ಎಮ್ ಟಿ ಕೈಗಾರಿ ಕೈಗಾರಿಕೆ ಸ್ಥಗಿತಗೊಂಡಿದ್ದು, ಈ ಕೈಗಾರಿಕೆಯನ್ನು ಬೆಂಗಳೂರಿನ ಜನಗಳ ಒಂದು ಅವರಿಗೆ ಉತ್ತಮವಾದ ಗಾಳಿ ಮತ್ತು ಸುರಕ್ಷಿತ ವಾತಾವರಣ ಕಲ್ಪಿಸಿಕೊಳ್ಳಲಿಕ್ಕೆ ಜೀವ ವೈವಿಧ್ಯವನ್ನು ಉದ್ಯಾನವನ್ನು ಮಾಡಲಿಕ್ಕೆ ಮಾಡಬೇಕು ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಮಾನ್ಯ ಸುರ್ಜೇವಾಲ ಅವ್ರನ್ನ ನಾನು ಒಬ್ಬ ಶಾಸಕನಾಗಿ, ಜೆ ಡಿ ಎಸ್ ಪಕ್ಷದ ಶಾಸಕನಾಗಿ ಕೇಳಬಯಸೋದೇನೆಂದರೆ, ಇವತ್ತು ಬೆಂಗಳೂರಿನಲ್ಲಿ ಅಕ್ಕಪಕ್ಕದಲ್ಲಿ ಅನೇಕ ಸರ್ಕಾರಿ ಜಾಗಗಳಿದೆ. ನಿಮ್ಮ ಪಕ್ಷದ ಅನೇಕ ಮುಖಂಡರುಗಳು ಅದನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅದನ್ನು ಒತ್ತುವರಿಯನ್ನು ತೆರವು ಮಾಡಿಸಿ ಅಲ್ಲಿ ಸುಸಜ್ಜಿತವಾದ ಜೀವ ವೈವಿಧ್ಯವಾದ ವೈವಿಧ್ಯ ಈ ಒಂದು ಸುರ್ಜೇವಾಲ ಅವರು ಇವತ್ತು ನಮ್ಮ ರಾಜ್ಯದ ಕಾಂಗ್ರೆಸ್ನ ಸರ್ಕಾರದ ಒಂದು ಉಸ್ತುವಾರಿಯನ್ನು ವಹಿಸಿದ್ದಾರೆ. ಅವರು ಒಬ್ಬ ಉಸ್ತುವಾರಿ ವಹಿಸಿದಂಥ ಜವಾಬ್ದಾರಿಯುತ ವ್ಯಕ್ತಿ ಈ ಒಂದು ಅವೈಜ್ಞಾನಿಕವಾದ ಒಂದು ಅಪಸ್ತುತವಾದ ಒಂದು ಮಾನಸಿಕವಾಗಿ ಬದ್ಧತೆ ಒಂದು ಒಂದು ಅವೈಜ್ಞಾನಿಕ ಒಂದು ಹೇಳಿಕೆ ಕೊಡೋದ್ರ ಮುಖಾಂತರ ಆ ಒಂದು ಅಭಿವೃದ್ಧಿಗೆ ಒಂದು ಒಂದು ಫ್ಯಾಕ್ಟ್ರಿಯ ಒಂದು ಇಂಡಸ್ಟ್ರಿ ಅಭಿವೃದ್ಧಿಗೆ ಮಾರಕವಾದಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜೊತೆಗೆ ಇಂಥವರು ನಮ್ಮ ರಾಜ್ಯದ ಸರ್ಕಾರದ ಉಸ್ತುವಾರಿಯನ್ನು ಹೊತ್ತಿರೋದು ನಮಗೆಲ್ರಿಗೂ ಸಹ ನಾಚಿಕೆ ಆಗುವಂಥ ವಿಚಾರನ, ನಾಚಿಕೆ ಆಗುವಂಥ ನಾಚಿಕೆ ಪಡುವಂಥ ಒಂದು ಸನ್ನಿವೇಶ ಬಂದಿದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನಾನು ನಮಸ್ಕಾರ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಅವರ ಶಾಸಕರುಗಳಿಗೂ ಮಾತ್ರ ಅವರ ಕಚೇರಿಯಿಂದ ಐವತ್ತು ಕೋಟಿ ಅನುದಾನ ಕೊಡ್ತೀವಿ ಅನ್ನೋ ಪತ್ರವನ್ನು ಬಿಡುಗಡೆ ಮಾಡಿದ್ದಾರೆ. ಬಹುತೇಕ ಹೇಳಿಕೆಯಲ್ಲಿ ಎಲ್ರಿಗೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.